ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಾವು ಟ್ರಾವೆಲರ್ ಒಂದು ಗಾಡಿ ಕಳ್ಸ್ಕೊಡಿ, TT.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಮಾಡಲ್ 2016 ಸರ್ ಅದು.
16?
ಹೌದು ಸರ್, 2016.
ಓನರ್ ಎಷ್ಟಾಗಿದ್ರು?
ಸರ್, ಅದು ಓನರ್ ಇವಾಗ ಮೂರನೇ ಓನರಲ್ಲಿದೆ.
ಎಷ್ಟು, ಮೂರೇ ಓನರ?
ಹೌದು ಸರ್, ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಸರ್, ಇನ್ನೂ 7 ತಿಂಗಳು ರನ್ನಿಂಗ್ ಇದಾವೆ ಸರ್ ಅದು.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ.
ಲೋನ್ ಇದೆಯಾ?
ಹ್ಞೂ.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಣ್ಣ?
ಆಯ್ತು ಸರ್, ಬಂದು ಕ್ಲಿಯರ್ ಮಾಡಿಕೊಡ್ತೇವೆ.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹ್ಞೂ. ಸರ್, ಅದು ಸ್ವಲ್ಪ ಒಂಚೂರು ಐಡಿಯಾ ಇಲ್ಲ ಸರ್, ಗಾಡಿ ರನ್ನಿಂಗ್ ನೋಡಿರ್ಲಿಲ್ಲ.
ಹೌದಾ? ಟೈರ್ಗಳನ್ನು?
ಸರ್, ಟೈರ್ಗಳು ಇನ್ನೂ 75% ಅದ ನೋಡಿ ಸರ್, ನಾಲ್ಕು ಟೈರ್.
ಹಾಂ ಹಾಂ ಇದು ಇಂಟೀರಿಯರು ಏನೇನು ಬರ್ತದೆ?
ಹ್ಞೂ.
ಫೀಚರ್ಸ್ ಏನೇನು ಹಾಕ್ಸಿದ್ದೀರಾ ಎಕ್ಸ್ಟ್ರಾ?
ಸರ್, ಎಕ್ಸ್ಟ್ರಾ ಫೀಚರ್ಸ್ ಅಂದ್ರೆ ಸರ್, ಅದೆಲ್ಲ ಒಳಗಡೆ ಅವು ಏನೇನು ಲೈಟ್ಸ್ ವೈಟ್ಸ್ ಎಲ್ಲ ಹಾಕ್ಯಾರ ಸರ್ ಅವು.
ಅದೇ ಲೈಟಿಂಗ್ಸು, ಮ್ಯೂಸಿಕ್ ಪ್ಲೇಯರು.
ಹ್ಞೂ, ಎಲ್ಲ ಹಾಕ್ಯಾರ.
TV ಇದೆಯಾ?
ಹಾಂ, ಟಿವಿ ಇದೆ ಸರ್, ಟಿವಿ ಇದೆ, ಸಿಸ್ಟಮ್ ಇದೆ.
ಸಿಸ್ಟಮು, TV ಬರ್ತದೆ.
ಹೌದು ಹೌದು. ಆಮೇಲೆ ಅದು power steering sir.
Power steering.
ಆಮೇಲೆ AC ಇದೆ, ಅದು AC ಹಾಕಿಸ್ಕೊಂಡ್ರಿ ಸರ್ ನಾವು.
ಹೌದಾ? ಎಸಿನೂ ಬರ್ತದೆ ಇದು?
ಎಸಿನ ಬರುತ್ತೆ, AC ಹಾಕ್ಸ್ಕೊಂಡಿಲ್ಲ ನಾವು.
ಓಕೆ.
ಬೇಕಾದ್ರೆ ಅವ್ರು ಹಾಕ್ಸಬಹುದು, ಏನು ತೊಂದರೆ ಇಲ್ಲ.
ಹೌದಾ?
ಹ್ಞೂ.
ಎಷ್ಟು ಸೀಟರ್? 12 ಸೀಟರ್ ಅಲ್ಲ ಇದು, 12?
ಸರ್, 13 ಸೀಟು.
13 ಸೀಟ್ರು. ಡ್ರೈವರ್ ಪ್ಲೇಸ್ ಒಂದಿದೆಯಾ?
ಹೌದು ಸರ್, ಹೌದು.
ಡ್ರೈವರ್ ಹತ್ರ?
ಹಾಂ, ಡ್ರೈವರ್ ಅದು 13+1 ಸರ್ ಅದು.
13+1, 14 ಸೀಟ್ರಾ?
ಹೌದು ಸರ್, ಹೌದು.
ಓಕೆ ಓಕೆ ಎಷ್ಟು ಕೊಡ್ತಾ ಇದ್ದಾರೆ ಮೈಲೇಜ್ ಪ್ರೆಸೆಂಟ್ ಗಾಡಿ?
ಸರ್, ಪ್ರೆಸೆಂಟ್ ಈಗ ಅದು ಮೈಲೇಜ್ 16 ಹಿಂಗೆ ಕೊಡ್ತಾವೆ ಸರ್ ಅದು.
ಹ್ಞೂ ಹ್ಞೂ 16 ಕೊಡ್ತಾ ಇದೆಯಾ?
ಹ್ಞೂ, 16 ಕೊಡ್ತಾರೆ ಪ್ರೆಸೆಂಟ್.
ಓಕೆ ಓಕೆ ಗಾಡಿ ಏನು ಡೆಂಟು ಕ್ರಾಚಸ್ ಈ ಥರ ಏನಿಲ್ಲ?
ಸರ್, ಯಾವುದಿಲ್ಲ ಸರ್, ಗಾಡಿ ಏನು ಯಾವುದು.
ರೆಸ್ಟ್ ಗಿಸ್ಟ್ ಏನು ಹಿಡಿದ್ರೆ ಅದನ್ನ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಸರ್, ಗುಡ್ ಕಂಡೀಷನ್ ಸರ್ ಗಾಡಿ.
ಹ್ಞೂ ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ ಇದು?
ಸರ್, ಹಾವೇರಿ.
ಹಾವೇರಿ.
ಹಾವೇರಿಯಿಂದ ಒಂದು 25 ಕಿಲೋಮೀಟರ್ ಸರ್ ಸರೌಂಡಿಂಗ್ ಇದೆ.
ಹಾವೇರಿಯಿಂದ 25 ಕಿಲೋಮೀಟರ್ ಆಗ್ತದಾ?
ಹ್ಞೂ, ಹೌದು.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಸರ್, 12.25 ಹೇಳ್ತೇವೆ.
12.25.
ಹ್ಞೂ, ಏನು ಸ್ವಲ್ಪ ಮಾತಿ ಕುಂತ್ರೆ ಒಂದು 5-10 ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ, ಹೆಚ್ಚು ಕಮ್ಮಿ.
12.25, ಅಲ್ಲಿಗೆ ಒಂದು 12.15 ಮಾಡ್ಕೊಡ್ತೀರಾ?
ಹಾಂ, ಮಾಡಿ ಸರ್, ಮಾಡ್ಕೊಡ್ತೇನೆ.
12,15,000 ಫೈನಲ್.
ಹೌದು ಸರ್, ಹೌದು.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ನಿಮ್ಮ ಚಾನಲ್ ಸರ್, ಖಂಡಿತವಾಗ್ಲೂ ನಾನು ಇನ್ನಷ್ಟು ಕಡಿಮೆ ಮಾಡಿಕೊಡ್ತೇನೆ.
Okay okay, thank you.
Thank you sir.